ನಮಸ್ಕಾರ ವೀಕ್ಷಕರೇ, ನಾನು ಶೈಲಜಾ. ಇಂದಿನ ರೆಸಿಪಿಯಲ್ಲಿ kuchchiluganji ಹಾಗೆ ಅದರ ಜೊತೆ ಸವಿಯುವಂತಹ ಗೊಜ್ಜು ಮತ್ತು ಚಟ್ನಿ ಹೇಗೆ ಮಾಡುವುದು ಅಂತ ನೋಡ್ಕೊಂಡು ಬರೋಣ. ಕರಾವಳಿಯಿಂದ ಹಿಡಿದು ಕೇರಳದ ತುದಿಯವರೆಗೆ ಹೆಚ್ಚಿನ ಮನೆಗಳಲ್ಲಿ ಸವಿಯುವಂತಹ ಊಟ ಇದು. ಈ ಆಧುನಿಕ ಯುಗದಲ್ಲೂ kuchchiluganji ತನ್ನ ರುಚಿಯನ್ನು ಹಾಗೆಯೇ ಉಳಿಸಿಕೊಂಡಿದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಬೆಳಿಗ್ಗೆದ್ದು ಕುಚ್ಚಿಲಕ್ಕಿಯನ್ನು ಚೆನ್ನಾಗಿ ತೊಳೆದು ಒಲೆಯಲ್ಲಿ ದೊಡ್ಡ ಪಾತ್ರೆಯಲ್ಲಿ ನೀರಿಟ್ಟು ಅದು ಕುದಿ ಬರುವಾಗ ಅಕ್ಕಿ ಹಾಕಿ ಸುಮಾರು ಒಂದರಿಂದ ಒಂದೂವರೆ ಗಂಟೆ ಇದನ್ನು ಬೇಯಿಸಬೇಕಾಗ್ತದೆ. ಅದೇ ರೀತಿ ಮಾರುಕಟ್ಟೆಯಲ್ಲೂ ಗಂಜಿ ಬೇಯಿಸಲು ಗಂಜಿ ಕುಕ್ಕರ್ಗಳು ಲಭ್ಯವಿದೆ. ನಾನಿಲ್ಲಿ ಗಂಜಿ ಜೊತೆ ಸವಿಯಲು ದೊಡ್ಡ ಪತ್ರೆ ಅಥವಾ ಸಾಂಬ್ರಾಣಿ ಸೊಪ್ಪಿನ ಒಂದು ಸರಳ ಹಾಗೆ ಸುಲಭವಾದಂತಹ ಒಂದು ಗೊಜ್ಜು ಮಾಡ್ತಾ ಇದ್ದೇನೆ. ದೊಡ್ಡ ಪತ್ರೆಯದ್ದು ಆಯುರ್ವೇದದಲ್ಲಿ ತುಂಬ ಉಪಯೋಗ ಇದೆ. ಅದೇ ರೀತಿ ಶೀತ ನೆಗಡಿಯಾದಂಥ ಸಂದರ್ಭದಲ್ಲಿ ಮನೆಮದ್ದಾಗಿ ನಾವಿದನ್ನು ಉಪಯೋಗ ಮಾಡ್ತೇವೆ. ನಾನಿಲ್ಲಿ ಹತ್ತರಿಂದ ಹದಿನೈದು ದೊಡ್ಡ ಪತ್ರೆ ಎಲೆಗಳನ್ನು ಕೊಯ್ದು ಚೆನ್ನಾಗಿ ತೊಳೆದು ಈ ರೀತಿಯಾಗಿ ತುಂಡು ಮಾಡ್ತಾ ಇದ್ದೇನೆ. ಅದರ ಜೊತೆ ಒಂದು ಈರುಳ್ಳಿಯನ್ನು ಕೂಡ ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ನಾನೀಗ ಇದನ್ನೆಲ್ಲ ಬೌಲಿಗೆ ಹಾಕಿ ಇದಕ್ಕೆ ಬೇಕಾದಂತಹ ಮೆಣಸನ್ನು ಹುರಿತಾ ಇದ್ದೇನೆ. ನಾನಿಲ್ಲಿ ಗೊಜ್ಜು ಹಾಗೂ ಚಟ್ನಿಗೆ ಎರಡಕ್ಕೂ ಸೇರಿಸಿ ಒಂದು ಹದಿನೈದು ಮೆಣಸನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿತಾ ಇದ್ದೇನೆ. ಚೆನ್ನಾಗಿ ಹುರಿದ ನಂತರ ಸ್ವಲ್ಪ ಮೆಣಸನ್ನು ಚಟ್ನಿಗೆ ತೆಗೆದಿಟ್ಟು ಬಾಕಿ ಉಳಿದ ಮೆಣಸನ್ನೆಲ್ಲ ಮಿಕ್ಸಿಗೆ ಹಾಕಿ ಸ್ವಲ್ಪ ಉಪ್ಪು ಕೂಡ ಹಾಕಿ ಪುಡಿ ಮಾಡ್ತಾ ಇದ್ದೇನೆ. ಪುಡಿ ಮಾಡಿದ ಮೇಲೆ ಬೌಲಲ್ಲಿ ಹಾಕಿದಂತಹ ದೊಡ್ಡ ಪತ್ರೆ ಹಾಗೆ ಈರುಳ್ಳಿಗೆ ಈ ಮೆಣಸಿನ ಹುಡಿಯನ್ನು ಕೂಡ ಸ್ವಲ್ಪ ಸೇರಿಸಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸನ್ನು ಸೇರಿಸ್ಕೊಳ್ಳಿ. ಕೊನೆಯಲ್ಲಿ ಇದಕ್ಕೆ ನಾನು ಮೊಸರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮೊಸರಿನ ಬದಲಿಗೆ ಮಜ್ಜಿಗೆಯನ್ನು ಕೂಡ ಉಪಯೋಗ ಮಾಡಬಹುದು. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಗೊಜ್ಜಿಗೆ ದೊಡ್ಡ ಪತ್ರೆಯ ಒಳ್ಳೆಯ ರುಚಿ ಬರ್ತದೆ. ಇನ್ನು ಇದಕ್ಕೆ ಎಣ್ಣೆ, ಸಾಸಿವೆ, ಕೆಂಪು ಮೆಣಸು ಹಾಕಿದಂತಹ ಒಗ್ಗರಣೆ ಕೊಟ್ಟರೆ ದೊಡ್ಡ ಪತ್ರೆ ಗೊಜ್ಜು ರೆಡಿ. ಈಗ ಚಟ್ನಿಗೆ ಬೇಕಾದಂಥ ಸಾಮಗ್ರಿಗಳು: ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ ಕಾಯಿ ತುರಿ, ಬೆಳ್ಳುಳ್ಳಿ ಹಾಗೆ ಹುಣಸೆ ಹುಳಿ ಮತ್ತು ಖಾರಕ್ಕೆ ಬೇಕಾದಷ್ಟು ಮೆಣಸನ್ನು ಈಗಾಗಲೇ ಹುರಿದಿಟ್ಕೊಂಡಿದ್ದೇನೆ. ಗಂಜಿಯ ಜೊತೆ ಸವಿಯಲು ನಾವು ಬೇರೆ ಬೇರೆ ರೀತಿಯ ಚಟ್ನಿಗಳನ್ನು ಮಾಡ್ಬೋದು.
ನಾನಿಲ್ಲಿ ಗಂಜಿಯ ಜೊತೆ ಸವಿಯಲು ಸಂಡಿಗೆಗಳನ್ನು ಕೂಡ ಎಣ್ಣೆಗೆ ಹಾಕಿ ಕರಿತಾ ಇದ್ದೇನೆ. ಮಜ್ಜಿಗೆ ಮೆಣಸು ಅಥವಾ ಮೆಣಸಿನ ಸಂಡಿಗೆ ಇದ್ದರೆ ಗಂಜಿಯ ಜೊತೆ ಸವಿಯಲು ಇನ್ನೂ ರುಚಿಕರವಾಗಿರ್ತದೆ. ದೊಡ್ಡ ಪತ್ರೆ ಗೊಜ್ಜು, ಬೆಳ್ಳುಳ್ಳಿ ಚಟ್ನಿ ಹಾಗೆ ಸಂಡಿಗೆಗಳು ರೆಡಿಯಾಗಿದೆ. ಅದೇ ರೀತಿ ಗಂಜಿಯು ರೆಡಿಯಾಗಿದೆ. ನಾನಿಲ್ಲಿ ಗಂಜಿಯನ್ನು ಸುಮಾರು ಒಂದರಿಂದ ಒಂದು ಕಾಲು ಗಂಟೆವರೆಗೆ ಬೇಯಿಸ್ಕೊಂಡಿದ್ದೇನೆ. ಗಂಜಿ ಊಟ ನಾವು ಯಾವ ರೀತಿಯ ಹವಾಮಾನದಲ್ಲೂ ಕೂಡ ಸವಿಯುವಂತಹ ಊಟವಾಗಿದೆ. ಅದರ ಜೊತೆ ಚಟ್ನಿ, ಗೊಜ್ಜು ಹಾಗೆ ಸಂಡಿಗೆಗಳು, ತುಪ್ಪವನ್ನು ಇದ್ದರೆ ಅದರಷ್ಟು ರುಚಿಯಾದಂಥ ಊಟ ಬೇರೆ ಇಲ್ಲ ಅಂತಲೇ ಹೇಳ್ಬೋದು. ದೇಹ ಕೂಡ ಆರೋಗ್ಯಕರವಾಗಿರ್ತದೆ, ಸದೃಢವಾಗಿರ್ತದೆ. ಅದೇ ರೀತಿ ನಮ್ಮ ಹಿರಿಯರ ಆರೋಗ್ಯದ ಗುಟ್ಟು ಕೂಡ ಗಂಜಿ ಊಟ ಅಂತಲೇ ಹೇಳಬಹುದು. ಗಂಜಿಯು ಬೇಗನೆ ಜೀರ್ಣವಾಗುವಂತಹ ಆಹಾರವಾಗಿದೆ. ಇದು ಅಜೀರ್ಣಕ್ಕೆ ಹಾಗೆ ಮಲಬದ್ಧತೆಯನ್ನು ಕೂಡ ಕಡಿಮೆ ಮಾಡ್ತದೆ. ಗಂಜಿಯಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ದೇಹಕ್ಕೆ ಶಕ್ತಿಯನ್ನು ಕೂಡ ಕೊಡ್ತದೆ. ಗಂಜಿ ನೀರಿನಲ್ಲಿ ಅಧಿಕ ಪೋಷಕಾಂಶಗಳು ಹಾಗೆ ಖನಿಜಾಂಶಗಳು ಇರುವುದರಿಂದ ಗಂಜಿ ನೀರು ಕುಡಿದ್ರೆ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಗಂಜಿ ಊಟ ಸೇವನೆಯು ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಆಯಾಸ ಅಥವಾ ಆಲಸ್ಯವನ್ನು ಕೊಡುವುದಿಲ್ಲ. ಬದಲಾಗಿ ನಾವು ತುಂಬ ಚುರುಕಾಗಿ ಹಾಗೆ ಸದೃಢವಾಗಿರ್ತೇವೆ. ಹಾಗಾಗಿ ಗಂಜಿ ಊಟ ಸೇವನೆಯನ್ನು ನಮ್ಮ ನಿತ್ಯ ಜೀವನದಲ್ಲಿ ರೂಢಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇಂದಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.